ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಸಾಲಪ್ಪ, ಜೈ ಜೈ ಸಾಲಪ್ಪ, ಜೈ ಸಾಲಪ್ಪ.
ನಮ್ಮ ಸಾರ್ವಜನಿಕರಿಗೆ ಮತ್ತೆ ನಮ್ಮ ಬಂಧು ಮಿತ್ರರಿಗೆ ಮತ್ತೆ ಆಟೋ ಚಾಲಕರ ಸಹಾಯಕರುಗಳಿಗೆ ವಿಚಾರ ಇಷ್ಟೇನೆ. ನಾವು ಇಲ್ಲಿ ಹೋರಾಟ ಮಾಡ್ತಾ ಇರೋ ಉದ್ದೇಶ, ನಮ್ಮನ್ನ ಆಟೋ ಚಾಲಕರು ಸಹಾಯಕರು ಏನು ಘನತ್ಯಾಜ್ಯ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ನಮ್ಮನ್ನ ಐಪಿಡಿ ಸಾಲಪ್ಪ ವರದಿಯಂತೆ ನಮ್ಮನ್ನ ಪೌರ ಕಾರ್ಮಿಕರಂತ ಘೋಷಿಸಿ ಸರ್ಕಾರ ಕಾಯಂ ವಿಲೀನ ಮಾಡ್ಬೇಕನ್ನೋ ಒಂದು ಮುಖ್ಯ ಬೇಡಿಕೆನ ಇಟ್ಕೊಂಡು ನಾವು ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹನ ಹಮ್ಮಿಕೊಂಡಿದ್ದೀರಿ. ಇವತ್ತಿಗೆ ಎರಡನೇ ದಿನ. ಇದನ್ನ ಹೀಗೆ ನಮ್ಗೆ ಕಾಯಂ ಆಗೋವರೆಗೂ ನಿರಂತರವಾಗಿ ಈ ಹೋರಾಟನ ಮುಂದುವರಿಸ್ತಾ ಹೋಗ್ತೀರಿ. ಇದರಲ್ಲಿ ನಮ್ಮ ಪ್ರಾಣ ತ್ಯಾಗಕ್ಕೆ ನಾವು ಸಿದ್ಧವಾಗಿನೇ ಈ ಹೋರಾಟ ಕುತ್ಕೊಂಡಿರೋದು. ಇಲ್ಲಿ ಕಾರ್ಮಿಕರಿಗೆ ನ್ಯಾಯ ಕೊಡೋವರೆಗೂ ಸರ್ಕಾರ ನಾವು ಇಲ್ಲಿಂದ ಯಾವುದೇ ಕಾರಣಕ್ಕೂ ಹೋರಾಟನ ಕೈ ಬಿಡಲ್ಲ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀರಿ. ಆದ್ರೆ ಸುಮಾರು ವರ್ಷಗಳಿಂದ ನಮ್ಮ ಕಾರ್ಮಿಕರೆಲ್ಲ ಹೋರಾಟ ಮಾಡಿದ್ದಾರೆ. ಮತ್ತೆ ಸುಮಾರು ವರ್ಷಗಳಿಂದ ಗುತ್ತಿಗೆ ಪದ್ಧತಿಯಲ್ಲಿದ್ದಾರೆ. ಆ ಗುತ್ತಿಗೆ ಪದ್ಧತಿನ ಹಂಗೆ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದೀರಾ. ನಮ್ ಜೊತೆಲೆ ಕೆಲಸ ಮಾಡ್ತಾ ಇದ್ದಂತ ಹೆಣ್ಮಕ್ಳನ್ನ ಪೌರ ಕಾರ್ಮಿಕರು ಅಂತ ಹೇಳ್ಬಿಟ್ಟು ಅವ್ರು ಸಪರೇಟ್ ಮಾಡ್ಬಿಟ್ಟು ಅವ್ರಿಗೆ ಕಾಯಂ ಮಾಡೋ ಒಂದು ಹಂತಕ್ಕೆ ಹೋಗಿದ್ದೀರಾ. ಆದ್ರೆ ನಮ್ಗೆ ಕೆಲಸದ ಭದ್ರತೆನೇ ಇಲ್ಲ. ಗುತ್ತಿಗೆ ಪದ್ಧತಿಯಲ್ಲಿ ಇದ್ದು ಇವತ್ತು ಎಷ್ಟೋ 23 ಜನರಿಗಿಂತ ಅಧಿಕವಾಗಿ ಎಷ್ಟೋ ಜನ ತೀರ್ಕೊಂಡಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯ ಪರಿಹಾರ ಇಲ್ಲ. ಸಂಬಳ ಕೂಡ 8ರಿಂದ 12 ಸಾವಿರ ರೂಪಾಯಿ ಮಾತ್ರ ನಮಗೆ ಸಿಗ್ತಾ ಇದೆ. ಅಂತ ಸಂಬಳಗಳನ್ನ ನಾವು ತಗೊಂಡು ಇವತ್ತು ಬೆಂಗಳೂರಲ್ಲಿ ಜೀವನ ಮಾಡಕ್ಕಾಗತ್ತಾ? ಇದನ್ನ ಸರ್ಕಾರ ನೀವೇ ಯೋಚನೆ ಮಾಡಿ. ನಾವು ಇಷ್ಟೊಂದು ಹೀನಾಯ ಪರಿಸ್ಥಿತಿಯಲ್ಲಿ ಜೀವನ ನಡೆಸ್ತಾ ಇದೀರ ಅಂದ್ರೆ ಗುತ್ತಿಗೆ ಪದ್ಧತಿಯಲ್ಲಿ ಇರೋದೇ ಕಾರಣ. ಆದ್ರಿಂದ ನಮ್ಮನ್ನ ಐಪಿಡಿ ಸಾಲಪ್ಪ ವರದಿ ಅಂತೆ ನಮ್ಮನ್ನ ಕಾಯಮಾಗಿ ವಿಲೀನ ಮಾಡಬೇಕು, ಮತ್ತೆ ನಮ್ಮನ್ನ ಪೌರ ಕಾರ್ಮಿಕರಂತ ಘೋಷಿಸ್ಬೇಕನ್ನೋ ಒಂದು ಮುಖ್ಯ ಉದ್ದೇಶನ ಇಟ್ಕೊಂಡು ಇಲ್ಲಿ ಕಂಟಿನ್ಯೂ ಆಗಿ ನಾವು ಆಮರಣಾಂತ ಉಪವಾಸ ಸತ್ಯಾಗ್ರಹನ ಫ್ರೀಡಂ ಪಾರ್ಕ್ ಅಲ್ಲಿ ಕುತ್ಕೊಂಡಿದ್ದೀರಿ. ಎಲ್ಲರೂ ಸಹಕರಿಸಿ ಸಾರ್ವಜನಿಕರೇ, ಎಲ್ಲ ಸಂಘಟನೆಗಳು ಬರಲಿ, ಎಲ್ಲ ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಎಲ್ಲರ ಬೆಂಬಲ ನಮಗ್ ಬೇಕು. ದಯವಿಟ್ಟು ಎಲ್ಲರೂ ಕಾರ್ಮಿಕ ಹಿತಾಸಕ್ತಿಯಿಂದ ಎಲ್ಲರೂ ಸ್ವಇಚ್ಛೆಯಿಂದ ಬನ್ನಿ. ನಮ್ಮ ಆಹ್ವಾನ ಇದೆ ಅಂತ ತಿಳ್ಕೊಂಡು ಎಲ್ಲರೂ ದಯವಿಟ್ಟು ಬರ್ಬೇಕಂತ ಮನವಿ ಮಾಡ್ಕೊಳ್ತಾ ಇದೀರಿ. ಜೈ ಭೀಮ್.